ಹಲೋ ನಮಸ್ಕಾರ, Jahnavi ಬಿಗ್ ಬಾಸ್ ಜರ್ನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ಪತ್ರಕರ್ತೆಯಾಗಿ ವೃತ್ತಿ ಜೀವನವನ್ನ ಆರಂಭಿಸಿ ಕಲಾವಿದೆಯಾಗಿ ನಟಿಯಾಗಿ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ಸ್ವಂತ ಸಾಮರ್ಥ್ಯದಿಂದ ಬಿಗ್ ಬಾಸ್ಗೆ ಹೋದಂತಹ janhavi ಅವರು ತಮ್ಮ ಅರವತ್ಮೂರು ದಿನಗಳ ಬಿಗ್ ಬಾಸ್ ಜರ್ನಿಯನ್ನ ಮುಗಿಸಿ ಈಗ ವಾಪಸ್ ಬಂದಿದ್ದಾರೆ. ಈಗ ಅವರು Guarantee News ಜೊತೆ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಲೋ janhavi, ಹೇಗಿದ್ದೀರಾ?
ಏ ನಾನ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ನನ್ನ ಮೊದಲನೇ ಪ್ರಶ್ನೆ ಏನಂದ್ರೆ, ಪತ್ರಕರ್ತೆಯಾಗಿ ನೀವು ಅಂದ್ರೆ ಜರ್ನಲಿಸ್ಟ್ ಆಗಿ ಪ್ರೊಫೆಷನ್ನ ಆರಂಭಿಸಿದವರು, ಕಲಾವಿದೆಯಾಗಿ ನಟಿಯಾಗಿ ಬಿಗ್ ಬಾಸ್ ತನಕ ಹೋಗಿ ಬಂದಿದ್ದೀರಾ.
ಹ್ಮ್ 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 ಹ್ಮ್
ಅರವತ್ಮೂರು ದಿನ ಇರೋದು ಬಿಗ್ ಬಾಸ್ ಅಲ್ಲಿ ಅಂದ್ರೆ ಸಾಮಾನ್ಯವಾದ ಮಾತು ಅಲ್ವೇ ಅಲ್ಲ.
ಹ್ಮ್
ಬಹಳಷ್ಟು ಕಡೆ ಹೇಳಿದಿರಾ, ಅಯ್ಯೋ ನಾನು ಇನ್ನ ಇರ್ಬೇಕಿತ್ತು ಇರ್ಬೇಕಿತ್ತು ಅಂತ ಹೇಳಿದ್ರಿ ನೀವು.
ಹ್ಮ್ ಹ್ಮ್
ಬಟ್ ಅದೊಂದು ಸಾಮಾನ್ಯದ ಮಾತು ಅಲ್ವೇ ಅಲ್ಲ.
ಹ್ಮ್
ನಿಮ್ಮ ಫಸ್ಟ್ ರಿಯಾಕ್ಷನ್ ಹೇಗೆ, ಏನಿತ್ತು ಬಿಗ್ ಬಾಸ್ ಇಂದ ಹೊರಬಂದಾಗ?
ಓಕೆ, ಬಿಗ್ ಬಾಸ್ ಜರ್ನಿನೇ ತುಂಬ ಚೆನ್ನಾಗಿತ್ತು. ಅದೊಂದು ಹೊಸ ಪ್ರಪಂಚ. ಎಲ್ಲರೂ ಹೇಳ್ತಾರೆ ಅದು ಜೀವನ ಪಾಠ ಜೀವನ ಪಾಠ ಅಂತ. ಅಂದರೆ ನಾನು ಹೊರಗಡೆನೆ ತುಂಬ ದೊಡ್ಡ ದೊಡ್ಡ ಪಾಠಗಳನ್ನ ನೋಡಿರೋದ್ರಿಂದ ಆಚೆ ಬಂದಮೇಲೆ ನಮಗೊಂಥರ ಎಲ್ಲ ಸಣ್ಣ ಪುಟ್ಟ ವಿಚಾರಕ್ಕೆ ಅಲ್ಲಿ ಆಗ್ತಾ ಇದ್ದಿದ್ದು ಜಗಳ. ಹೊರಗಡೆ ನಾವು ದೊಡ್ಡದನ್ನು ನೋಡ್ತೀವಿ, ಸೊ ಅಲ್ಲಿ ಸಣ್ಣದ್ರಿಂದನೇ ನಮಗೊಂದು ದೊಡ್ಡದು ಪಾಠ ಕಲಿಯೋಕೆ ಸಿಗುತ್ತೆ. ಇದಕ್ಕೆ ಅದಕ್ಕೆ ರಿಲೇಟ್ ಮಾಡಿದಾಗ ಅಲ್ಲಿ ಸಣ್ಣ ಮಟ್ಟದಲ್ಲಿ ನಡೆಯುತ್ತೆ, ಆಚೆ ಕಡೆ ಇಲ್ಲೆಲ್ಲ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ.
ಒಂದ್ ಸಣ್ಣ ಊಟದ ವಿಚಾರನೂ ಅಲ್ಲಿ ದೊಡ್ಡದಾಗತ್ತೆ.
ಹೌದು, ಒಂದು ಕಾಫಿ ಪುಡಿ ಕದ್ರೂ ಅಲ್ಲಿ ದೊಡ್ಡದಾಗತ್ತೆ. ಯಾರೋ ಒಂದು ಏನೋ ಒಂದು ಪದ ಬಳಕೆ ಮಾಡಿದ್ರೆ ಅದು ಬೆಳಗಿಂದ ಸಂಜೆ ತನಕ ಜಗಳ ಆಗುತ್ತೆ. ಯಾಕಂದ್ರೆ ಅಲ್ಲಿ ಕ್ಯಾಮ್ರಾ ಇರುತ್ತೆ. ಸೊ ಅದನ್ನ ಮೀರಿ ಆ ಚೌಕಟ್ಟಿನಲ್ಲೇ ನಾವೇನೋ ಮಾಡಬೇಕು. ಆಚೆ ಕಡೆ ಕ್ಯಾಮ್ರಾ ಇರಲ್ಲ ಅನ್ನೋ ಕಾರಣಕ್ಕೆ ಅದನ್ನ ಮೀರಿ ಏನೇ ದೊಡ್ಡ ತಪ್ಪುಗಳಾದರೂ ಅಲ್ಲಲ್ಲೇ ಅದು ಮುಚ್ಕೊಂಡು ಹೋಗುತ್ತೆ. ಬಟ್ ಒಳಗಡೆ ಕ್ಯಾಮ್ರಾ ಇರೋದ್ರಿಂದ ಸಣ್ಣದು ದೊಡ್ಡದಾಗುತ್ತೆ. ಸೊ ಒಂದೊಂದ್ಸಲ ಅದನ್ನ ನೋಡಿದ್ರೆ ನಗಬೇಕು ಅಂತಲೂ ಅನ್ಸುತ್ತೆ. ಬಟ್ ಅಲ್ಲಿ ಆಟ ಅಂತ ಬಂದಾಗ ನಮ್ಗೆ ಅದೇ ದೊಡ್ಡದಾಗಿರುತ್ತೆ. ಒಂದು ಆ ಪ್ರಪಂಚದಲ್ಲಿ ಯಾರ ಒಂದು ಬೇರೆ ಹೊರ ಪ್ರಪಂಚದ ಜೊತೆಗೆ ಸಂಪರ್ಕ ಇರೋದಿಲ್ಲ. ಒಂದು ಮೊಬೈಲ್ ಆಗಲಿ ಯಾವುದು ಒಂದು ಹೊರಗಡೆ ಒಂದು ಸೌಂಡ್ ಕೂಡ ನಮಗೆ ಕೇಳಕ್ಕೆ ಸಿಗ್ತಾ ಇರಲಿಲ್ಲ. ಸೊ ಆ ಒಂದು ಎಕ್ಸ್ಪೀರಿಯನ್ಸೇ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ನಾವು ಮೊಬೈಲಲ್ಲಿ ಏನೇನೋ ನೋಡ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾ ಇದೆ ಅನ್ನೋದಕ್ಕೆ ನೋಡ್ತೀವಿ, ಅಲ್ಲಿ ಇಲ್ಲ ಅಂತ ಅಂದಾಗ ನಾನು ಒಂಚೂರು ಮೊಬೈಲ್ನ ಮಿಸ್ ಮಾಡ್ಕೊಂಡೇ ಇಲ್ಲ.
ಓಕೆ,
ಸೊ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತೀವಿ, ನಾವು ಏನು ಇದಕ್ಕೆ ಇರ್ತೀವೋ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತೀವಿ. ಎರಡು ಸಲ ಊಟ ಅಂದರೆ ಅಷ್ಟು ಅಷ್ಟಕ್ಕೆ, ಕಾಫಿ ಇಲ್ಲ ಅಂದರೆ ಕಾಫಿ ಇಲ್ಲ, ಮೊಬೈಲ್ ಇಲ್ಲ ಅಂದರೆ ಇಲ್ಲ, ಫ್ಯಾಮಿಲಿ ಇನ್ನೊಂದು ಮಿಸ್ ಮಾಡ್ಕೋತೀವಿ ವಿನಃ. ಸೊ ಎಲ್ಲವನ್ನು ಬಿಟ್ಟು ಇರಬಹುದು ಅಂತ ನನಗೆ ಬಿಗ್ ಬಾಸ್ ಕಲಿಸ್ಕೊಟ್ಟಿದೆ.
ಬಿಗ್ ಬಾಸ್ ನಲ್ಲಿ ಇಂಪ್ರೂವ್ ಆದ ಮೊದಲನೇ ಒಂದು ಅಂಶ ಅಂದ್ರೆ what is Jahnavi ಅಂತ. ಯಾಕೆಂದ್ರೆ ಬಿಗ್ ಬಾಸ್ಗಿಂತ ಬರಕ್ಕಿಂತ ಮುಂಚೆ ಬಹಳಷ್ಟು ರಿಯಾಲಿಟಿ ಶೋಗಳಲ್ಲಿ ಮಾಡಿದಿರಾ, ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಂಡಿದ್ದೀರಾ.
ಹ್ಮ್
ಆ ಅರವತ್ಮೂರು ದಿನಗಳ ಬಿಗ್ ಬಾಸ್ ಜರ್ನಿ ಇದೆಯಲ್ಲ, ಅದು ಸಾಮಾನ್ಯವಾಗಿರೋದು ಅಲ್ವೇ ಅಲ್ಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಒಂದು ವಾರಕ್ಕೆ ಬಂದವರಿದ್ದಾರೆ, ಎರಡು ವಾರಕ್ಕೆ ಬಂದವರಿದ್ದಾರೆ, ಕಲಾವಿದ್ರು, ದೊಡ್ಡ ದೊಡ್ಡ ಪಂಟರ್ಗಳು, Cockroach Sudhi ಅಂತವ್ರು ನಿಮ್ಗಿಂತ ಮುಂಚೆನೆ ಬಂದಿದ್ದಾರೆ.
ಹ್ಮ್ ಹ್ಮ್
ಸೊ
ಹ್ಮ್ ಓಕೆ, ನನಗೆ ಇನ್ನೂ ಪ್ರೂವ್ ಮಾಡೋದಕ್ಕೆ ನನಗೆ ಕೇಪಬಿಲಿಟಿ ಇತ್ತು, ನಾನು ಚೆನ್ನಾಗಿ ಆಡ್ತಿದ್ದೆ ಅಂತಲೇ ಅನ್ಸೋದು. ಯಾಕಂದರೆ ಇದು ನಂದು ಒಂದು ರಿಯಾಕ್ಷನ್ ಅಲ್ಲ. ಸೊ ಎಲ್ಲ ಕಲರ್ಸ್ ಪೇಜಲ್ಲೇ ಹಾಕಿರೋ ಎಲ್ಲ ಕಮೆಂಟ್ಸು ನೋಡಿದ್ರೆ ಇಲ್ಲ, ತುಂಬಾ ಡಿಸರ್ವಿಂಗ್ ಇಲ್ದೇ ಇರೋರು ಇದ್ರು ಅಂತ. ಯಾಕಂದ್ರೆ ನಾನು ಒಂದ್ ವಾರ ಆದ್ಮೇಲೆ ನನ್ನ ಆಟನ ತುಂಬಾ ಚೆನ್ನಾಗಿ ಆಡ್ಕೊಂಡು ಹೋಗ್ತಾ ಇದ್ದೆ, ಕಂಟೆಂಟ್ ಕೊಡ್ತಾ ಇದ್ದೆ ಪ್ರತಿಯೊಂದು. ಹೌದು, ನೀವು ಹೇಳ್ದಾಗೆ ಅರವತ್ಮೂರು ದಿನನೂ ಏನು ಅಂತ ಸ್ಮಾಲ್ ಜರ್ನಿ ಅಲ್ಲ, ಬಟ್ ಸ್ಟಿಲ್ ನಮಗೆ ನಾವು ಚೆನ್ನಾಗಿ ಆಡೋವಾಗ ಮಧ್ಯ ಬಂದ್ಬಿಟ್ಟಿದ್ದು ನನಗೆ ತುಂಬಾ ಬೇಜಾರಿದೆ. ಅದಕ್ಕೆ ಏನೇನು ಫ್ಯಾಕ್ಟರ್ ಕಾರಣ ಆಗುತ್ತೋ ಗೊತ್ತಿಲ್ಲ, ಅದ್ರದ್ದು ಹುಡುಕಾಟದಲ್ಲೇ ನಾನಿದ್ದೀನಿ, ಆ ರೀಸನ್ ಏನಿರ್ಬೋದು ಏನಿರ್ಬೋದು ಅಂತ. ಯಾಕಂದ್ರೆ ಪ್ರತಿಯೊಬ್ರು ಹೇಳ್ತಾ ಇದ್ದಿದ್ದು ನೀವು ಆಟ ಇರ್ಬೋದು, ಟಾಸ್ಕ್ ಇರ್ಬೋದು, ಅಡುಗೆ ಇರ್ಬೋದು, ಆಕ್ಟಿವ್ ಆಗಿರ್ತಾ ಇದ್ದಿದ್ದಿರ್ಬೋದು. ನಾವು ರಾತ್ರಿ ಮೂರ್ನಾಲ್ಕು ಗಂಟೆ ಆದ್ರೂ ಮಾತಾಡ್ಕೊಂಡೇ ಕೂರ್ತಾ ಇದ್ವಿ.
ಅಂಡ್ ಎಸ್ಪೆಷಲಿ ಡ್ರೆಸ್ಸಿಂಗ್ ಸೆನ್ಸ್ ತುಂಬಾ ಜನ ಕರ್ನಾಟಕನ ಬಹಳಷ್ಟು ಜನ janhavi ಡ್ರೆಸ್ಸಿಂಗ್ ಸೆನ್ಸ್ನ ತುಂಬಾ ಇಷ್ಟಪಟ್ಟಿದ್ದಾರೆ.
<laughs> ಹೌದು.
ತುಂಬಾ ಓಪನ್ ಅಪ್ ಆಗಿಲ್ಲ, ತುಂಬಾ ನೀಟಾಗಿನೇ ಡ್ರೆಸ್ ಮಾಡ್ತಿದ್ರು, ತುಂಬಾ ಅದನ್ನ ಗುರ್ತಿಸಿದ್ರೆ ಜನ.
ಹ್ಮ್ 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 ಹೌದು.
ಆಮೇಲೆ ಅದಕ್ಕೋಸ್ಕರ ಒಂದು ಚಿಣಿಮಿಣಿ ಅನ್ನೋ ಹೆಸರನ್ನು ಕೂಡ ತಗೊಂಡಿದ್ರ.
<laughs> ಪಾಸಿಟಿವ್, ಕರೆಕ್ಟ್.
ಬಟ್ ಅದು ನೆಗೆಟಿವ್ ಆಗಲ್ಲ, ಪಾಸಿಟಿವ್ ಆಗಿ ಚಿಣಿಮಿಣಿ ಅನ್ನೋ ಹೆಸರು ಬಂದಿರೋದು. ಸೊ ತುಂಬಾ ಜನ ನಿಮ್ಮ ಡ್ರೆಸ್ ಸೆನ್ಸ್ನ ಕೂಡ ಇಷ್ಟಪಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಡ್ರಾಬ್ಯಾಕ್ ಆಗಿದ್ದು ಎಲ್ಲಿ ಅಂತ ಜನ ಹೇಳೋದು ಅಂದ್ರೆ, ನಿಮ್ ಮಗನೇ ಹೇಳ್ದ ಸ್ಟೇಜ್ ಮೇಲೆ ಅಮ್ಮ ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ, ಅದು ನಿಮ್ಗೆ ಅನ್ಸ್ತಾ ಇವಾಗ ನಾನ್ ಮಾತಾಡ್ದೆ ಇದ್ದಿದ್ದೆ ನಂಗೆ ಡ್ರಾಬ್ಯಾಕ್ ಆಯ್ತು ಅಂತ?
ಹ್ಮ್ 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 ಇಲ್ಲ ಆ, ಇಲ್ಲ, ಆಕ್ಚುಲಿ ನಾನು ಮಾತಾಡ್ತಾ ಇದ್ದೆ ಎಲ್ಲರ ಜೊತೆನೂ. ಅಂದ್ರೆ ಜಾಸ್ತಿ ಮಾತಾಡ್ತಾ ಇದ್ದಿದ್ದು Ashwini ಅವ್ರ ಜೊತೆಗೆ. ನಾವಿಬ್ರದ್ದು ವೇವ್ ಲೆಂತ್ ಮ್ಯಾಚ್ ಆಗ್ತಾ ಇತ್ತು. ಮತ್ತೆ ಆ, ಇಬ್ರು ಹೆಂಗೆ ಅಂದ್ರೆ ಒಬ್ರನ್ನೊಬ್ರು ರೆಸ್ಪೆಕ್ಟ್ ಮಾಡ್ತಾ ಇದ್ವಿ. ನಿಮ್ಮ ಅಭಿಪ್ರಾಯನ ನಾನ್ ರೆಸ್ಪೆಕ್ಟ್ ಮಾಡ್ತಾ ಇದ್ದೆ, ನನ್ನ ಅಭಿಪ್ರಾಯನ ಅವ್ರು ರೆಸ್ಪೆಕ್ಟ್ ಮಾಡ್ತಾ ಇದ್ರು. ಇಬ್ರು ಒಬ್ರನ್ನೊಬ್ರು ಡಾಮಿನೇಟ್ ಮಾಡ್ತಾ ಇರ್ಲಿಲ್ಲ. ಎಲ್ಲರ ಜೊತೆಗೂ ಒಳ್ಳೆ ಕನೆಕ್ಷನ್ ಇತ್ತು. ನಾನು ಮಾಡ್ತಾ ಇದ್ದಿದ್ದು ಅಡುಗೆನ ಎಲ್ಲರೂ ಇಷ್ಟಪಡ್ತಾ ಇದ್ರು.
ಹೌದು.
ಅವ್ರನ್ನ ಹೊರತುಪಡಿಸಿ ಎಲ್ಲರ ಜೊತೆ ಮಾತಾಡುವಾಗ್ಲೂ ನನಗೆ ಯಾರ್ಯಾರು ಏನೇನು ಅನ್ನೋದು ಕೂಡ ನನಗೆ ಅರ್ಥ ಆಗಿತ್ತು. ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿದೆ. ಬಟ್ ಆ ಒಂದೂವರೆ ಅವರಲ್ಲಿ ನಿಮಗೆ ಆ ಥರ ಕಾಣಿಸಿರ್ಬೋದು. ಹೌದು, ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಿದ್ದು ಅವ್ರ ಜೊತೆಗೇನೆ. ಎಲ್ಲರ ಜೊತೆನೂ ನಾನು ಹೋಗಿ ಬರ್ತಾ ಇದ್ದೆ. ಅಲ್ಲಿ ಏನೋ ಒಂಥರ ಕಿರಿಕೋ, ಅವರು ಹಿಂದೊಂದು ಮುಂದೊಂದು ಮಾಡ್ತಾ ಇದ್ರು ತುಂಬಾ ಜನ. ಸೊ ಇನ್ನೊಂದೇನಂದ್ರೆ ಕೆಲವ್ರು ಅವ್ರವ್ರ ಕಂಫರ್ಟ್ ಝೋನಲ್ಲೇ ಇರ್ತಿದ್ರು. ಈಗ ಗಿಲ್ಲಿ ಕಾವ್ಯ ಮಧ್ಯೆ ನಾನು ಹೋಗಿ ಸಡನ್ ಆಗಿ ಕ್ಲೋಸ್ ಆಗೋಕ್ಕಾಗಲ್ಲ.
ಹೌದು
ಆ, ಧನುಷು, ಅಭಿ, ಸ್ಪಂದನ ಅವ್ರದ್ದೊಂದು ಕ್ಲೋಸ್ ಬಾಂಡಿಂಗ್ ಇತ್ತು, ಅವ್ರ ಮಧ್ಯೆ ನಾನು ಹೋಗೋಕ್ಕಾಗ್ತಾ ಇರ್ಲಿಲ್ಲ. ಈ ರಕ್ಷಿತಾ, Mallamma ಅವ್ರ ಜೊತೆ ಇದ್ರು, ನಾವು ಅವ್ರ ಮಧ್ಯೆ ಹೋಗೋಕ್ಕಾಗ್ತಾ ಇಲ್ಲ. Dhruvant Mallamma ಇದ್ರು, ನಾನ್ ಸಂಧಿಯಲ್ಲಿ ಅವ್ರನ್ನ ಇದ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೂರಜ್ ರಾಶಿಕಾ ಇದ್ರು, ನಾನ್ ಅವ್ರ ಮಧ್ಯೆ ಹೋಗ್ತಾ ಇರ್ಲಿಲ್ಲ. ನೀವು ನೋಡಿದ್ರೆ ಇಡೀ ಮನೇಲಿ ಆಯಾ ಕಂಫರ್ಟ್ ಝೋನಲ್ಲಿ ಅವ್ರು ಇದ್ರು.
ಹೌದು.
ಬಟ್ ನಮ್ದು ಹೈಲೈಟ್ ಆಯ್ತು, because mostly ನಾವು ಮಾತಾಡ್ತಾ ಇದ್ದಿದ್ದು, ಆಟ ಆಡ್ತಾ ಇದ್ದಿದ್ದು, ಅದು ಒಂದ್ ಶುರು ಆಗ್ಬೋದು ಒಳಗಡೆಯಿಂದ ಈ ಗಿಲ್ಲಿನೋ ಯಾರೋ ಒಬ್ರು ಶಾ ಅವ್ರ ಶೇಡಲ್ಲಿದ್ದಾರೆ ಹಂಗೆ ಹಿಂಗೆ ಅಂತ. ಸೊ ನೀವು ಅಬ್ಸರ್ವ್ ಮಾಡಿ, ಈಗ ಅಬ್ಸರ್ವ್ ಮಾಡಿ ನೋಡಿ ನನ್ನ ಆಟ.
ಅದೇ ಪ್ರಶ್ನೆ ಕೇಳೋಳಿದ್ದೆ ನಾನು. ಯಾಕಂದ್ರೆ ರಾಶಿಕಾ ಮತ್ತೆ ರಘು ಅವರೆಲ್ಲ ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ಬಂದಾಗ Ashwini ಅವರ ಶ್ಯಾಡೋ janhavi ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದರಿಂದ ಸ್ವಲ್ಪ ಡಿಸ್ಟ್ರಾಕ್ಟ್ ಆದ್ರಿ ಡಿಸ್ಟ್ರಾಕ್ಟ್ ಆದ್ರಿ ಅತ್ರಿ ನೀವು, ಅಳು ಎಲ್ಲ ಬಂತು ನಿಮಗೆ. ಸೊ ಅದು ನಿಮ್ಗೆ ಎಫೆಕ್ಟ್ ಆಯ್ತಾ ಆದ್ಮೇಲೆ, ಅವ್ರ ವೈಲ್ಡ್ ಕಾರ್ಡ್ ಎಂಟ್ರಿ ಎಲ್ಲ ಆದ್ಮೇಲೆ, ಆ ಒಂದು ಮಾತುಗಳು ಕೇಳಿ ಬಂದ್ಮೇಲೆ ನೀವು ತುಂಬಾನೇ ಸ್ಟ್ರಾಂಗ್ ಆದ್ರಿ?
ಹ್ಮ್ ಹ್ಮ್ ಛತ್ರಿ, ಹೌದು ಹೌದು, ನಾನು ಸ್ಟ್ರಾಂಗ್ ಆದೆ. ಅವ್ರಗಳ ಮಾತುಗಳು ಕೇಳಿದಾಗ ಛತ್ರಿ ಹಂಗೆ ಹಿಂಗೆ ಏನೇನೋ ಹೇಳ್ತಾ ಇದ್ರು. ಈಗ ನೀವು ರಿಷಾನೇ ತಗೊಳ್ಳಿ, ಹಂಗಂತ ಹೇಳಿದ್ರು. ಆಮೇಲೆ ನನ್ಗಿಂತ ಜಾಸ್ತಿ Ashwini ಅವ್ರ ಜೊತೆ ಸ್ವಲ್ಪ ಕ್ಲೋಸ್ ಆಗಿದ್ದಿದ್ದು ಅವರು. ಆಮೇಲೆ ರಾಶಿಕಾ ಜೊತೆ ಹೋದ್ರು.
ಹ್ಮ್.
ಸೊ ಹೊರಗಡೆಯಿಂದ ಬೇರೆ ಏನು ಹೇಳ್ಬಿಡ್ತೀವಿ, ಒಳಗಡೆ ಬಂದಾಗ ಅದು ಚೇಂಜ್ ಆಗುತ್ತೆ ಒಪಿನಿಯನ್. ರಘು ಬಂದಾಗ ಹಂಗೆ ಹಿಂಗೆ ಅಂದ್ರು, ಅವರೇ ಗಿಲ್ಲಿ ಜೊತೆ ಕ್ಲೋಸ್ ಆಗಿ ಯಾವಾಗ್ಲೂ ಲಾಲಿ ಹಾಡ್ತಾ ಇದ್ರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.